ಜಿಟಿ ದೇವೇಗೌಡರ ಮಗನಿಗೆ ಒಲಿದು ಬಿಡುತ್ತಾ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಪಟ್ಟ ಅನ್ನೋ ಪ್ರಶ್ನೆ ಈಗ ಎದುರಾಗಬಿಟ್ಟಿದೆ. ಶಾಸಕ ಜಿಟಿ ಹರೀಶ್ಗೆ ಒಲಿಯುತ್ತಾ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಸ್ಥಾನ? ಈಗಾಗಲೇ ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿ nikhilkumaraswamy ನೇಮಕಕ್ಕೆ ನಿರ್ಧಾರಗಳಾಗ್ತಾ ಇದೆ. ಇದರ ನಡುವೆ ಜೆಡಿಎಸ್ ಸಭೆಯಲ್ಲೂ ಕೂಡ ಒಮ್ಮತದ ನಿರ್ಧಾರವನ್ನ ತಿಳಿಸಿರೋ ಹಾಲಿ ಮತ್ತು ಮಾಜಿ ಶಾಸಕರು ಮತ್ತು ಮುಖಂಡರು. ಆದ್ರೆ ಜೆಡಿಎಸ್ನ ಹಿರಿಯ ನಾಯಕ ಜಿಟಿ ದೇವೇಗೌಡ ಪಕ್ಷದಿಂದ ದೂರ ದೂರ ಉಳಿತಿರುವಂತಹ ಹಿನ್ನೆಲೆಯಲ್ಲಿ ಈ ವಿಚಾರ ಮುನ್ನೆಲೆಗೆ ಬಂದಿದೆ. ಜಿಟಿಡಿಯನ್ನ ಮನವೊಲಿಸಲು ಅವರ ಮಗ ಹರೀಶ್ಗೆ ರಾಜ್ಯಾಧ್ಯಕ್ಷ ಸ್ಥಾನ ನೀಡೋ ಸಾಧ್ಯತೆ ಇದೆ. ಮೊದಲು ದೇವೇಗೌಡರು ಜಿಟಿಡಿಯನ್ನ ಸಮಾಧಾನ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಒಂದು ವೇಳೆ ಆಗ್ಲೂ ಕೂಡ ಜಿಟಿಡಿ ವರಿಷ್ಠರ ವಿರುದ್ಧ ಮುನಿಸಿಕೊಂಡ್ರೆ ಕೊನೆಯ ಅಸ್ತ್ರವಾಗಿ ರಾಜ್ಯಾಧ್ಯಕ್ಷ ಸ್ಥಾನ ವಿಚಾರವಾಗಿ ಮಾತನಾಡ್ತಾರೆ. ಇನ್ನು ಜಿಟಿಡಿ ಮನವೊಲಿಸಿ ಕೊನೆಯ ಅಸ್ತ್ರವಾಗಿ ಮಗನಿಗೆ ರಾಜ್ಯಾಧ್ಯಕ್ಷ ನೀಡುವಂತಹ ಸಾಧ್ಯತೆ ಇದೆ. ಈ ಮೂಲಕ ಜಿಟಿ ದೇವೇಗೌಡರನ್ನ ಮನವೊಲಿಸುವಂತ ಪ್ರಯತ್ನ ಮಾಡಲು ಜೆಡಿಎಸ್ ವರಿಷ್ಠರು ಚಿಂತನೆಯನ್ನ ನಡೆಸುತ್ತಿದ್ದಾರೆ. ಇನ್ನು ಜೆಡಿಎಸ್ ಸಭೆಯಿಂದ ದೂರ ಉಳಿದಿದ್ದ ಮಾಜಿ ಸಚಿವ ಜಿಟಿ ದೇವೇಗೌಡರು ಜಿಟಿ ದೇವೇಗೌಡರ ಜೊತೆ ನಾನೇ ಮಾತನಾಡ್ತೀನಿ ಅಂತ ಎಚ್ ಡಿ ಡಿ ಹೇಳಿದ್ದಾರೆ. ಅವರನ್ನ ಕರೆಸ್ತೇನೆ, ಇಲ್ಲವೇ ನಾನೇ ಹೋಗಿ ಭೇಟಿ ಮಾಡ್ತೇನೆ ಅನ್ನೋದಾಗಿ ಹೇಳಿದ್ದಾರೆ. ಅವರ ಮಗನಿಗೂ ಕೂಡ ಸೂಕ್ತ ಸ್ಥಾನ ನೀಡಬೇಕು ಅಂತ ದೇವೇಗೌಡರು ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರಾಗುವಂತ ಅರ್ಹತೆ ಹರೀಶ್ ಅವರಲ್ಲಿಯೂ ಕೂಡ ಇದೆ ಅಂತ ಎಚ್ ಡಿ ಡಿ ಹೇಳಿದ್ದಾರೆ. ಈ ಬಗ್ಗೆ ಮಾತುಕತೆಯನ್ನ ಮಾಡ್ತೇನೆ ಅಂತ ಸಭೆಯಲ್ಲಿ ಹೇಳಿದ್ದಾರೆ ಎಚ್ ಡಿ ಡಿ. ಜೆಡಿಎಸ್ ವಲಯದಲ್ಲಿ ಮುಂದಿನ ಜೆಡಿಎಸ್ನ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಭೆಯನ್ನ ಮಾಡಿ ಎಲ್ಲರ ಸಮ್ಮುಖದಲ್ಲಿ nikhilkumaraswamy ಅವರು ಮುಂದಿನ ಸಾರಥ್ಯವನ್ನ ವಹಿಸ್ತಾರೆ ಅಂತ ನಿರ್ಧಾರವನ್ನ ಮಾಡಲಾಗಿದೆ. ಆದ್ರೆ ಇವೆಲ್ಲದರ ನಡುವೆ ಜಿ ಟಿ ದೇವೇಗೌಡರ ಮಗನಿಗೆ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಪಟ್ಟ ಒಲಿಯುತ್ತಾ ಅನ್ನೋ ಪ್ರಶ್ನೆಗಳು ಎದುರಾಗ್ತಿದೆ. ಇದಕ್ಕೆ ಏನು ಕಾರಣ ಗೊತ್ತಾ? ಒಂದು ಕಡೆಯಲ್ಲಿ ಈಗಾಗಲೇ nikhilkumaraswamy ಅವರು ಮುಂದಿನ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವಂಥ ವಿಚಾರ ಮುನ್ನೆಲೆಯಲ್ಲಿದೆ. ಆದ್ರೆ ಜೆಡಿಎಸ್ನ ಹಿರಿಯ ನಾಯಕರಾಗಿರುವಂತಹ, ಪ್ರಭಾವಿ ಆಗಿರುವಂತಹ ಶಾಸಕ ಜಿ ಟಿ ದೇವೇಗೌಡರು ಇಡೀ ಜೆಡಿಎಸ್ ಪಕ್ಷದಿಂದ ದೂರ ದೂರ ಉಳಿತಿದ್ದಾರೆ. ಇದೇ ವಿಚಾರ ನೋಡಿ ಈಗ ಶಾಸಕ ಜಿ ಟಿ ದೇವೇಗೌಡರವರ ಪುತ್ರ ಆಗಿರುವಂತಹ ಶಾಸಕ ಜಿ ಟಿ ಹರೀಶ್ಗೆ ಜೆಡಿಎಸ್ ಅಧ್ಯಕ್ಷ ಸ್ಥಾನ ನೀಡುವಂತ ವಿಚಾರ ಅದುವೇ ನೋಡಿ ಈಗ ಜೆಡಿಎಸ್ ಪಾಳ್ಯದಲ್ಲಿ ಭಾರಿ ಸದ್ದು ಮಾಡ್ತಾ ಇರುವಂತದ್ದು. ಅಂದ್ರೆ ಮೊದಲು ದೇವೇಗೌಡರು ಜಿಟಿಡಿಯನ್ನ ಸಮಾಧಾನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರಂತೆ. ಒಂದು ವೇಳೆ ಆಗ್ಲೂ ಕೂಡ ಜಿಟಿಡಿ ವರಿಷ್ಠರ ವಿರುದ್ಧ ಮುನಿಸ್ಕೊಂಡಿದ್ರೆ ಕೊನೆಯ ಅಸ್ತ್ರವಾಗಿ ಮಗನಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡುವಂತ ವಿಚಾರವನ್ನ ಮುಂದಿಡುವಂತ ಸಾಧ್ಯತೆ ಇದೆಯಂತೆ. ಜಿಟಿಡಿ ಮನವೊಲಿಸ್ತಾರೆ, ಅದರ ಕೊನೆಯ ಅಸ್ತ್ರವಾಗಿ ಅವರ ಮಗ ಹರೀಶ್ಗೆ ರಾಜ್ಯಾಧ್ಯಕ್ಷ ನೀಡುವಂತ ಸಾಧ್ಯತೆ ಇದೆಯಂತೆ. ಈ ಮೂಲಕವಾಗಿ ಪ್ರಭಾವಿ ಜೆಡಿಎಸ್ನ ನಾಯಕನಾಗಿರುವಂತಹ ಜಿ ಟಿ ದೇವೇಗೌಡರನ್ನ ಮನವೊಲಿಸುವಂತ ಪ್ರಯತ್ನಕ್ಕೆ ಈಗ ಜೆಡಿಎಸ್ನ ವರಿಷ್ಠರು ಚಿಂತನೆಯನ್ನ ನಡೆಸ್ತಿದ್ದಾರೆ. ಜೆಡಿಎಸ್ ಸಭೆಯಿಂದ ದೂರ ದೂರ ಉಳಿದು ಬಿಟ್ಟಿದ್ದಾರೆ ಮಾಜಿ ಸಚಿವ ಜಿ ಟಿ ದೇವೇಗೌಡರು. ಇನ್ನು ಜಿ ಟಿ ದೇವೇಗೌಡರ ಜೊತೆ ನಾನೇ ಮಾತನಾಡ್ತೀನಿ ಅಂತ ಎಚ್ ಡಿ ಡಿ ಹೇಳ್ತಿದ್ದಾರೆ. ಅವರನ್ನ ಕರೆಸಿಕೊಳ್ತೇನೆ, ಎಲ್ಲಾದ್ರೂ ಅವರು ಬಂದಿಲ್ಲ ಅನ್ನೋದಾದ್ರೆ ಸ್ವತಃ ನಾನೇ ಹೋಗಿ ಅವರನ್ನ ಭೇಟಿ ಮಾಡ್ತೇನೆ. ಯಾಕಂದ್ರೆ ಅವರ ಮಗನಿಗೂ ಕೂಡ ಸೂಕ್ತ ಸ್ಥಾನವನ್ನ ನೀಡಬೇಕು ಅನ್ನೋದಾಗಿ ದೇವೇಗೌಡರು ಹೇಳಿದ್ದಾರೆ. ಈ ಮೂಲಕವಾಗಿ ರಾಜ್ಯಾಧ್ಯಕ್ಷನಾಗುವಂತ ಅರ್ಹತೆ ಹರೀಶ್ ಅವರಲ್ಲಿಯೂ ಕೂಡ ಇದೆ ಅಂತ ಎಚ್ ಡಿ ಡಿ ಹೇಳಿದ್ದಾರೆ. ಆ ಬಗ್ಗೆ ಮಾತುಕತೆಯನ್ನ ಮಾಡ್ತೇನೆ ಅಂತ ಸಭೆಯಲ್ಲಿ ಹೇಳಿದ್ದಾರೆ ಎಚ್ ಡಿ ಡಿ. ಈ ಮೂಲಕವಾಗಿ ಜಿ ಟಿ ದೇವೇಗೌಡ ಅವರ ಪುತ್ರ ಆಗಿರುವಂತಹ ಶಾಸಕ ಜಿ ಟಿ ಹರೀಶ್ಗೆ ಒಲಿಯುತ್ತಾ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಸ್ಥಾನ ಅನ್ನುವಂತ ಚರ್ಚೆ ಈಗ ಜೆಡಿಎಸ್ನಲ್ಲಿ ಶುರುವಾಗಬಿಟ್ಟಿದೆ.